ನಮಸ್ಕಾರ ಸ್ನೇಹಿತರೆ, ಪ್ರಿಸಂ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವೀಗ ಅವರ್ಗೀಯ ವ್ಯಂಜನಗಳ ಗುಣಿತಾಕ್ಷರಗಳನ್ನು ಕಲಿತಾ ಹೋಗೋಣ. ಯಾ ಅಕ್ಷರದ ಕಾಗುಣಿತಾಕ್ಷರಗಳು: ಯಾ, ಯಾ, ಇ, ಈ, ಯು, ಯು, ಇರು, ಎ, ಎ, ಯೈ, ಯೋ, ಯೋ, ಯೌ, ಯಂ, ಯಹ. ರ ಅಕ್ಷರದ ಕಾಗುಣಿತಾಕ್ಷರಗಳು: ರ, ರಾ, ರಿ, ರೀ, ರು, ರೂ, ರು, ರೇ, ರೇ, ರೈ, ರೋ, ರೋ, ರೌ, ರಂ, ರಹ. ಲ ಅಕ್ಷರದ ಕಾಗುಣಿತಾಕ್ಷರಗಳು: ಲ, ಲಾ, ಲಿ, ಲೀ, ಲು, ಲೂ, ರು, ಲೇ, ಲೇ, ಲೈ, ಲೋ, ಲೋ, ಲೌ, ಲಂ, ಲಹ. ವ ಅಕ್ಷರದ ಕಾಗುಣಿತಾಕ್ಷರಗಳು: ವ, ವಾ, ವಿ, ವಿ, ಉ, ಊ, ರು, ವೇ, ವೇ, ವೈ, ಓ, ಓ, ವೌ, ವಂ, ವಹ. ಶ ಅಕ್ಷರದ ಕಾಗುಣಿತಾಕ್ಷರಗಳು: ಶ, ಶಾ, she, she, ಶು, ಶೂ, ಶ್ರು, ಶೇ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ.
ಶ ಅಕ್ಷರದ ಕಾಗುಣಿತಾಕ್ಷರಗಳು. ಶ, ಷ, she, she, ಶು, ಶೂ, ಶ್ರು, ಶೇ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ. ಸ ಅಕ್ಷರದ ಕಾಗುಣಿತಾಕ್ಷರಗಳು. ಸ, ಸಾ, ಸಿ, ಸೀ, ಸು, ಸೂ, ಸೃ, ಸೆ, ಸೇ, ಸೈ, ಸೋ, ಸೋ, ಸೌ, ಸಂ, ಸಹ. ಹ ಅಕ್ಷರದ ಕಾಗುಣಿತಾಕ್ಷರಗಳು. ಹ, ಹಾ, ಹಿ, ಹೀ, ಹು, ಹೂ, ಹೃ, ಹೇ, ಹೇ, ಹೈ, ಹೋ, ಹೋ, ಹೌ, ಹಂ, ಅಹ. ಳ ಅಕ್ಷರದ ಕಾಗುಣಿತಾಕ್ಷರಗಳು. ಳ, ಳಾ, ಳಿ, ಳೀ, ಳು, ಳೂ, ಳ್ರು, ಳೇ, ಳೇ, ಳೈ, ಳೋ, ಳೋ, ಳೌ, ಳಂ, ಳಹ. ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.